ನಮಸ್ಕಾರ. ಪ್ರತಿ ವರ್ಷನೂ ನಾವು ಗಣೇಶೋತ್ಸವವನ್ನ ಆಚರಿಸ್ತೀವಿ, ಗಣಪತಿಯನ್ನ ಮನೆಗೆ ತರ್ತೀವಿ, ಸಂಭ್ರಮದಿಂದ ಹಬ್ಬವನ್ನ ಆಚರಿಸ್ತೀವಿ. ಈ ಗಣೇಶ ಅನ್ನುವ ದೇವ್ರು ನಮ್ಗೆ ಎಷ್ಟು ಅದ್ಭುತವಾದ ಸಂದೇಶವನ್ನ ನೀಡ್ತಾನಂದ್ರ, ಆತನನ್ನ ನಾವು ವಿಘ್ನ ನಿವಾರಕ ಅಂತ ಕರಿತೀವಿ. ಕಷ್ಟಗಳನ್ನ ನಾವು ಕಳೆದ್ ಬಿಡ್ತಾನ, ಕಷ್ಟಗಳನ್ನ ಪರಿಹರಿಸ್ಬಿಡ್ತಾನ ಅಂತ ನಮ್ಮ ನಂಬಿಕೆ. ಗಣಪತಿ ನೋಡ್ರಿ ನಮಗ್ ನಿಜವಾಗ್ಲೂ ಮಾದರಿ. ಕೆಲವೊಬ್ರು ಇರ್ತಾರ, ಹೆಂಗಿರ್ತಾರ ಅಂದ್ರ, ನಾ ಚಂದ ಇಲ್ಲ, ನನ್ನ ಆಕಾರ ಬರೋಬ್ಬರಿ ಇಲ್ಲ, ಹಂಗಾಯ್ತು ಹಿಂಗಾಯ್ತು, ಭಗವಂತ ನನ್ಗೆ ಏನು ಕೊಡ್ಲಿಲ್ಲ ಅಂತೇಳಿ. ಗಣಪತಿ ನೋಡ್ರಿ, ಆನಿ ತೆಲಿ, ದೊಡ್ಡ ಹೊಟ್ಟಿ, ಕುಳ್ಳ ದೇಹ, ಅವನ ವಾಹನ ಬೇರೆ ಇಲಿ, ಕಿವಿಗಳೆಲ್ಲ ದೊಡ್ಡ. ಏನು ಅಲ್ಲಿ ನಾವು ಏನಾರು ಚಂದಿಲ್ಲ ಅಂತೇಳಿ ಕೊರಗ್ತಿದ್ದೇವ ಗಣಪತಿ ನೋಡಿದ್ರು ಸಾಕು. ಅಷ್ಟರಲ್ಲಿಯೂ ಕೂಡ ಆತ ಜಗತ್ತಿಗೆ ಪೂಜನೀಯ ಆಗಿದ್ದಾನೆ. ಆತ ಸಂದೇಶ ನೀಡ್ತಾನೆ, ರೂಪ ಮುಖ್ಯ ಅಲ್ಲ, ಬುದ್ಧಿ ಮುಖ್ಯ, ಸಿದ್ಧಿ ಮುಖ್ಯ, ಅದರ ಮೂಲಕ ನಮ್ಗೆ ಗೌರವ ಸಿಗ್ತದಂತೇಳಿ ತನ್ನ ರೂಪದ ಮೂಲಕ ಸಂದೇಶ ನೀಡ್ತಾನೆ. ನೋಡ್ರಿ, ಜಾರಿ ಬಿತ್ತ, ಚಂದ್ರ ನಕ್ಕ, ಅವಮಾನ ಆಯಿತು. ಆದ್ರೂ ಗಣೇಶ ಕುಗ್ಲಿಲ್ಲ. ಹಂಗ ನಾವು ಅನೇಕ ಸಂದರ್ಭದಲ್ಲಿ ಜೀವನದ ಯಾತ್ರೆಯತಿ ಜಾರಿ ಬಿದ್ದಿರ್ತಿ, ಸಾಕಷ್ಟು ಮಂದಿ ನಮ್ಮನ್ನ ಅವಮಾನಿಸಿರ್ತಾರ. ಹಂಗಂತೇಳಿ ನಾವು ಕೂಗಿ ಕೂತ್ಕೊಂಡ್ರೆ ಆಗೋದಿಲ್ಲ, ಹಂಗೆ ಮುಂದ್ ನಡೀತಾ ಇರಬೇಕು ಅನ್ನೋ ಸಂದೇಶ ಗಣೇಶನ ಹತ್ರ ಅದ. ಗಣಗಳ ಪತಿ ಆತ, ಅದಕ್ಕೆ ಗಣಪತಿ ಅಂತೀವಿ, ಎಲ್ಲರಿಗೂ ಯಜಮಾನ್. ಯಾಕಾತ? ಆತನ ಒಂದು ಬುದ್ಧಿಶಕ್ತಿಯಿಂದ, ಬುದ್ಧಿವಂತಿಕೆಯಿಂದ. ಅಂದ್ರೆ ನಾವು ನಮ್ಮಲ್ಲಿ ಬುದ್ಧಿವಂತಿಕೆ ಇತ್ತು ಅಂದ್ರೆ, ನಮ್ಮಲ್ಲಿ ಜಾಣ್ಮೆ ಇತ್ತು ಅಂದ್ರೆ, ನಾವು ಇಡೀ ವಿಶ್ವವನ್ನೇ ಆಳಬಹುದು. ಇಷ್ಟು ಇಡೀ ವಿಶ್ವದ ವಿಶ್ವಾಸವನ್ನೇ ನಾವು ಗಳಿಸಬಹುದು ಅನ್ನೋದಕ್ಕೆ ಜೀವಂತ ಉದಾಹರಣೆ ಗಣಪತಿ. ಗಣಪತಿಗೆ ಸಾಕಷ್ಟು ಸಮಸ್ಯೆಗಳು, ಒಂದಲ್ಲ ಎರಡಲ್ಲ, ಸಾಕಷ್ಟು ಸಮಸ್ಯೆಗಳು. ತಂದೆನೇ ತಲೆ ತೆಗಿತಾನ. ತಂದೆ ಆತ ತಲೆ ಕಾಯಬೇಕಾದಂತ ತಲ ತಂದೆನೇ ತಲೆ ತೆಗೆದು ಬಿಡ್ತಾನ. ಈ ರೀತಿ ನಮ್ಗ ಜೀವನದೊಳಗ ನಮ್ಮವರಿಂದನೇ ಮೋಸಕ್ಕೊಳಗಾಗ್ತಿ.
ಆದರೆ ನಾವು ಛಲದಿಂದ ಬೆಳೀಬೇಕು ಅನ್ನೋದು ಗಣಪತಿಯಿಂದ ಕಲಿಬೇಕು. ನಮ್ಮೂರ್ಲಿಂದ ನಾವು ಮತ್ತೆಲ್ಲಿ ತೆಗಿತಾರ ಅನ್ನೋದನ್ನ ನಾವು ಅರ್ಥ ಮಾಡ್ಕೊ, ಅಂಥವ್ರನ್ನ ಗುರುತಿಸ್ಬೇಕು, ದೂರ ಮಾಡ್ಕೋ. ಕೆಲವೊಂದು ಸಂದರ್ಭದೊಳಗೆ ಹಾಯ್ಬಿಡ್ತಾವ. ಏನ ಅಲ್ಲಿ ಕೆಲವೊಂದು ಪರಿಸ್ಥಿತಿನ ಹೆಂಗಿರ್ತದೋ, ಅವರ ಮನಸ್ಥಿತಿ ಹೆಂಗಿರ್ತದೋ, ಯಾರೋ ನಮ್ಮವರೇ ನಮಗೆ ಮೋಸ ಮಾಡಿಬಿಡ್ತಾರೆ, ನಾವು ನಂಬಿರ್ತೀವಿ. ಅದರಿಂದ ಹೊರಬರ್ಬೇಕು ನಾವು. ಹೊರಬಂದಾಗಲೇ ಮಾತ್ರ ನಮಗೆ ಗೌರವ ಸಿಕ್ತು. ಇವತ್ತು ಗಣಪತಿಯ ಮೂಲಕ ನಮ್ಗೆ ಸಾಕಷ್ಟು ಸಂದೇಶ ಅದ. ಆತ ನಮ್ಮನ್ನ ಎಷ್ಟು ಅದ್ದೂರಿಯಾಗಿ ಕರ್ಕೊಂಬಂದು ಕುಂದರ್ಸಿ ಪೂಜೆ ಮಾಡ್ತದ, ಅಷ್ಟೇ ಅದ್ದೂರಿಯಾಗಿ ಕಳಿಸಿನೂ ಬಿಡ್ತಾರ. ಕಳಿಸಿದ ಮೇಲೆ ಮರ್ತನು ಬಿಡ್ತಾರ, ಮತ್ತೆ ಒಂದು ವರ್ಷ ನೆನಪು ಮಾಡ್ಕೊಂತಾರ. ಹಂಗ ನಾವು ಅಧಿಕಾರದಲ್ಲಿದ್ದಾಗ, ನಮ್ಮ ಹತ್ರ ಶಕ್ತಿ ಇದ್ದಾಗ ಜನರು ನಮ್ಮನ್ನ ನೆರೆಸ್ತಾರೆ. ನಮ್ದು ಶಕ್ತಿ, ಅಧಿಕಾರ, ಸಂಪತ್ತುಗಳು ಕರಿ ಹೋದವು, ಅವ್ರಿಗೆ ಉಪಯೋಗಕಾರಿ ಆಗ್ಲಿಲ್ಲ ಅಂದ್ರೆ ನಮ್ಮನ್ನು ಹೊತ್ತು ಕಳಿಸ್ಬಿಡ್ತಾರ ಕಡೆ. ಅದಕ್ಕೆ ಜನರ ಹೊಗಳಿಕೆ ಮತ್ತು ತೆಗಳಿಕೆ ಅನ್ನೋದು ಶಾಶ್ವತ ಅಲ್ಲ ಇಲ್ಲಿ. ಅದು ನಮ್ಮಲ್ಲಿನ ಸಾಮರ್ಥ್ಯದ ಮೇಲೆ ನಿಂತಿರ್ತದೆ. ನಮ್ಮಲ್ಲಿ ಸಾಮರ್ಥ್ಯ ಇತ್ತ ಹೊಗಳ್ತಾರ, ಸಾಮರ್ಥ್ಯ ಕಳ್ಕೊಂಡೇವ ತೆಗಳ್ತಾರ ಅಷ್ಟೇ. ಜನರು ತಪ್ಪಲ್ಲ, ನಾವು ನಮ್ಮ ಸಾಮರ್ಥ್ಯವನ್ನ ಹಂಗೆ ರೇಟ್ ಮಾಡ್ಕೊಂತ ಹೋಗ್ಬೇಕು, ಅಭಿವೃದ್ಧಿ ಮಾಡ್ಕೊಂತ ಹೋಗ್ಬೇಕು. ಅಂದ್ರೆ ಬೆಲೆ, ಇಲ್ಲ ಅಂದ್ರೆ ಇಲ್ಲ. ಗಣಪತಿ ಬುದ್ಧಿಯ ಅಧಿದೇವತೆ ಆತ, ಸಿದ್ಧಿಯ ಅಧಿದೇವತೆ. ಅವರನ್ನ ಆ ಬುದ್ಧಿ ಮತ್ತು ಸಿದ್ಧಿಗಳನ್ನ ನೀಡುವಂತಹ ಆತ. ಅದಕ್ಕಾಗಿ ಆತ ಹೆಂಗಿಂದ್ರೂ ಕೂಡ ಜಗತ್ತು ಸ್ವೀಕಾರ ಮಾಡ್ತು, ಜಗತ್ತು ಗೌರವಿಸ್ತು, ಜಗತ್ತು ಇಷ್ಟಪಡ್ತು. ಆತನ ದೇಹದ ರೂಪಕ್ಕಲ್ಲ, ಆತನ ಬುದ್ಧಿ ಮತ್ತು ಸಿದ್ಧಿಗಾಗಿ. ರಾಮಾಯಣ ಮಹಾಭಾರತವನ್ನ ಈ ನೋಡ್ತೀವಿ, ನಮ್ಮ ಮಹಾನ್ ಗ್ರಂಥಗಳು, ನಮ್ಮ ಸನಾತನ ಧರ್ಮದ ಎರಡು ಕಣ್ಣುಗಳು ಅನ್ಬೋದು ರಾಮಾಯಣ ಮಹಾಭಾರತ. ವೇದ ಉಪನಿಷತ್ತುಗಳಂತೂ ಆತ್ಮ. ಈ ಮಹಾಭಾರತ ರಚನೆ ಮಾಡುವಂತ ಸಂದರ್ಭದಲ್ಲಿ ವ್ಯಾಸ ಮಹರ್ಷಿಯವರಿಗೆ ಲಿಪಿಕಾರನಾಗಿ ಸಿಕ್ಕಿದ್ದು ಯಾರು? ಇದೇ ನಮ್ಮ ಗಣೇಶ.
ಆತನಲ್ಲಿ ಸಾಕಷ್ಟು ಶಕ್ತಿ ಅದ, ಹಾಗಾಗಿ ಆತನಿಗೆ ಬೆಲೆ ಅದ, ಗೌರವ ಅದ. ನಾವು ಕೂಡ ನಮ್ಮ ಜೀವನದಲ್ಲಿ ಶಕ್ತಿಯ ಸಂಗ್ರಹವನ್ನ, ಸಂಚಯವನ್ನ ಮಾಡ್ತಾ ಹೋದೆವು ಅಂತಂದ್ರೆ ಗೌರವದ ಸಂಗ್ರಹನೂ ಆಗ್ತದ, ನಮ್ಮ ಬೆಲೆ ಕೂಡ ಜಾಸ್ತಿ ಆಗ್ತದ ಜನರಿಂದ. ಜನರ ಮನಸ್ಸಿನಾಗ ನಮ್ಗೊಂದಿಷ್ಟು ಸ್ಥಾನ ಬೇಕು ಅಂದ್ರೆ ಉತ್ತಮವಾದದ್ದನ್ನ ನಮ್ಮೊಳಗೆ ನಾವು ಸೇರಿಸ್ಕೊಳ್ತಾ ಸಾಗ್ಬೇಕಾಗ್ತದೆ ಗಣೇಶನಂತೆ. ಅದೆಷ್ಟೋ ನೆಗೆಟಿವ್ ಇರ್ತಾವ, ಬಿಡಬೇಕು. ಋಣಾತ್ಮಕ ವಿಚಾರಗಳು ಸಾಕಷ್ಟು ಇರ್ತಾವ, ಅವುಗಳನ್ನ ಬಿಟ್ಟು ಪಾಸಿಟಿವ್ಗಳನ್ನು ನಮ್ಮೊಂದು ನಾವು ಸೇರಿಸ್ಕೊಂತ ಹೋದೆವು ಅಂತಂದ್ರೆ ಗಣೇಶನಂತೆ ನಾವು ಕೂಡ ಗೌರವಕ್ಕೆ ಪಾತ್ರರಾಗ್ತೀವಿ. ಧನ್ಯವಾದಗಳು.